ಎಲ್ರಿಗೂ ನಮಸ್ಕಾರ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಇವತ್ತು ಮಾದಪ್ಪನ ಸನ್ನಿಧಿಯಲ್ಲಿ ಏನೆಲ್ಲ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಲಾಗಿದೆ, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತೀನಿ. ಸೊ ಇಲ್ಲಿ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಈಗಾಗಲೇ ಎಲ್ಲ ಕಡೆ ಲೈಟಿಂಗ್ಸ್ ವ್ಯವಸ್ಥೆ ಎಲ್ಲ ಹಾಕಿದ್ದಾರೆ ನೋಡಿ. ನಾನು ವಿಶೇಷವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೀಡ್ತಕ್ಕಂಥ ಮಾಹಿತಿ ಏನಪ್ಪ ಅಂದರೆ, ತುಂಬ ಜನ ಕೇಳ್ತಕ್ಕಂಥ ಪ್ರಶ್ನೆ, ಸರ್ ಶೌಚಾಲಯಗಳ ಬಗ್ಗೆ ಮಾಹಿತಿ ಕೊಡಿ ಅಂತ. ಅರ್ಥ ಆಯ್ತಾ? ಸೊ ನೋಡಿ, ಈಗಾಗಲೇ ಕೊಠಡಿಗಳ ಒಂದು ಆನ್ಲೈನ್ ಬುಕ್ಕಿಂಗ್ ಎಲ್ಲ ಆಗೋಗಿದೆ. ಅರ್ಥ ಆಯ್ತಾ? ಬಹುಶಃ ಈ ವಜ್ರಮಲೆ ಕೊಡ್ತೀವಿ ಅಂತ ಹೇಳ್ತಿದ್ರು, ಕೊಟ್ಟಾರೋ ಏನೋ ಗೊತ್ತಿಲ್ಲ. ನೋಡ್ರಿ, ಶೌಚಾಲಯ ನೋಡಿ ಇಲ್ಲೂ ಸಹ ಇದೆ. ಇಲ್ಲಿ ಎರಡು ಶೌಚಾಲಯ ಇದೆ, ಮಹಿಳೆಯರಿಗೆ ಮತ್ತು ಇವ್ರಿಗೆ, ಸೊ ಗಂಡಸರಿಗೆ. ದಯವಿಟ್ಟು ಇದ್ರ ಸದುಪಯೋಗ ಮಾಡ್ಕೊಳ್ಳಿ. ಇನ್ನು ಶಿವದರ್ಶಿನಿ ಕೊಠಡಿಗಳಲ್ಲಂತೂ ಶೌಚಾಲಯಗಳು ಇದ್ದೇ ಇದೆ. ಸೊ ಇಲ್ಲಿ ತುಂಬ ಜನಕ್ಕೆ ಏನಾಗುತ್ತೆ, ಶೌಚಾಲಯಗಳು ಎಲ್ಲಿದೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಶೌಚಾಲಯಗಳು ಎಲ್ಲಿದೆ ಇದ್ರ ಬಗ್ಗೆನೂ ಸಹ ಮಾಹಿತಿ ನೀಡ್ತೀನಿ. ನೋಡಿ, ಬಸ್ ನಿಲ್ದಾಣ ನೋಡಿ, ಇಲ್ಲೂ ಸಹ ಶೌಚಾಲಯ ಇದೆ, ಅಲ್ಲಿದೆ. ಅರ್ಥ ಆಯ್ತಾ? ಈಗ ಹೊಸ್ದಾಗಿ ಕಟ್ಟಿದ್ದಾರೆ ಶೌಚಾಲಯ. ಯಥೇಚ್ಛವಾಗಿ ಶೌಚಾಲಯದ ವ್ಯವಸ್ಥೆಯನ್ನು ನೋಡಿ ಬಸ್ ನಿಲ್ದಾಣದಲ್ಲೂ ಸಹ ಕೊಡಲಾಗಿರ್ತದೆ. ತಾವು ನೋಡಿ ಇಲ್ಲಿಂದನೇ ಕಾಣಿಸ್ತಾ ಐತೆ ನೋಡ್ರಿ. ಹಾಂ, ಕೈಲಿ ತೋರಿಸ್ತೀನಿ ನೋಡಿ. ನೋಡಿ, ಅದು ಸಹ ಶೌಚಾಲಯ. ಅರ್ಥ ಆಯ್ತಾ? ಇನ್ನು ಇದು ಮಾಹಿತಿ ಕೇಂದ್ರ ನಿಮ್ಗೆ ಗೊತ್ತು. ಸೊ ಎಲ್ಲ ಲೈಟಿಂಗ್ಸ್ ವ್ಯವಸ್ಥೆಗಳೆಲ್ಲ ಅಳವಡಿಸಲಾಗಿರ್ತದೆ. ಹಾಗೆ ಇಲ್ಲಿ ಬಂದರೆ ನೋಡಿ, ಇಲ್ಲೂ ಸಹ ಶೌಚಾಲಯ ಇದೆ ನೋಡಿ. ಇಲ್ಲಿ ನೋಡ್ಕೊಳ್ಳಿ, ಅಲ್ಲಿ ಕಾಣ್ತಾ ಐತೆ ನೋಡಿ ಮೇಲೆ ಸೀಟು, ಅದು ಸಹ ಶೌಚಾಲಯನೇ. ಇಲ್ಲಿ ನೋಡ್ರಿ, ಅಲ್ಲಿ ಕಾಣಿಸ್ತಾ ಐತೆ ನೋಡಿ, ಅಲ್ಲಿ ಜನ ಹೋಗ್ತಾ ಇದ್ದಾರೆ. ಹಾಂ ನೋಡಿ, ಇದು ಸಹ ಶೌಚಾಲಯ. ಅಲ್ಲೇ ಇಲ್ಲೇ. ಹಾಂ, ಸೊ ನೋಡಿ, ಈ ರೀತಿ ಈಗಾಗಲೇ 3 ಕಡೆ ಶೌಚಾಲಯ ತೋರಿಸಿದ್ದೀನಿ. ತುಂಬ ಜನಕ್ಕೆ ಗೊತ್ತಿಲ್ಲ, ಪಾಪ ಪರದಾಡ್ತಾರೆ. ಅದಕ್ಕೋಸ್ಕರ ಶೌಚಾಲಯಗಳು ಎಲ್ಲಿದೆ ಅಂತ ತೋರಿಸ್ಬಿಡ್ತೀನಿ. ಸೊ ಶೌಚಾಲಯಗಳಲ್ಲಿ ವಿಶೇಷವಾಗಿ ತಾವು ಸರಿಯಾದ ರೀತಿಯ ಸದುಪಯೋಗ ಮಾಡ್ಕೊಳ್ಳಿ. ನೋಡಿ, ಇಲ್ಲೂ ಸಹ ಶೌಚಾಲಯ ಇದೆ ನೋಡ್ಕೊಳ್ಳಿ. ಪಾರ್ಕಿಂಗ್ ಏನಿದೆ, ಇಲ್ಲೂ ಸಹ ಶೌಚಾಲಯ ಇದೆ. ಶೌಚಾಲಯದ ಸದುಪಯೋಗಗಳನ್ನು ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಾ? ಹಾಂ, ನೀಟಾಗಿ ಕಾಣ್ತಾ ಐತೆ ಅನ್ಕೋತೀನಿ. ನೋಡಿ, ಇಲ್ಲೂ ಸಹ ಶೌಚಾಲಯ ಇದೆ. ಶೌಚಾಲಯಗಳು ತುಂಬಾ ಇದೆ, ಆದರೆ ಗೊತ್ತಿಲ್ಲ ಎಷ್ಟು ಜನಕ್ಕೆ. ಅದಕ್ಕೋಸ್ಕರ ಈ ವಿಡಿಯೋ ಮೂಲಕ ಶೌಚಾಲಯ ಎಲ್ಲೆಲ್ಲಿದೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತಾ ಇದ್ದೀನಿ.
ಸೊ ಹೀಗೆ ಕೆಳಗಡೆ ಇವತ್ತು ಸ್ವಲ್ಪ ಮಂಗಳವಾರ ನೋಡಿ, ಇಲ್ಲಿ ಲೆಫ್ಟಲ್ಲಿ ಇಲ್ಲೂ ಸಹ ಶೌಚಾಲಯ ಇತ್ತು, ಕಾಮಗಾರಿ ನಡೀತಾ ಇತ್ತು. ಅಲ್ಲಿದೆ ನೋಡಿ ಸಾರ್ವಜನಿಕ ಇಲ್ಲ ಇಲ್ಲ ವರ್ಕ್ ನಡೀತೈತೆ. ಓಕೆ, ಸೊ ನೋಡಿ ಇಲ್ಲೆಲ್ಲ ಬರ್ತಕ್ಕಂಥ ಭಕ್ತಾದಿಗಳಿಗೆ ನೋಡಿ ಯಾವ ರೀತಿಯ ಒಂದು ವ್ಯವಸ್ಥೆ ಕೊಡಲಾಗಿದೆ. ಪಾದಯಾತ್ರೆ ಭಕ್ತಾದಿಗಳಿಗೆ ಒಂದು ಪೆಂಡಲ್ ವ್ಯವಸ್ಥೆ ಎಲ್ಲ ಕೊಡಲಾಗಿರುತ್ತೆ. ಬರ್ತಕ್ಕಂಥವ್ರು ಸರಿಯಾದ ರೀತಿಯಲ್ಲಿ ಸದುಪಯೋಗನ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಮಾದಪ್ಪನ ಭಕ್ತಾದಿಗಳಿಗೆ ಈ ರೀತಿಯ ಪಾದಯಾತ್ರೆಯ ಒಂದು ವ್ಯವಸ್ಥೆಗೆ ಸೂಕ್ತ ವ್ಯವಸ್ಥೆಗಳನ್ನು ಕೊಡಲಾಗಿದೆ. ಹಾಗೆ ಇಲ್ಲೂ ಸಹ ಶೌಚಾಲಯ ಇದೆ ಬಂಧುಗಳೇ. ಸೊ ಇಲ್ಲಿ ನಾನು ಹೋಗೋಕ್ಕಾಗಲ್ಲ, ನೋಡಲ್ಲ ಕಾಣಿಸ್ತೈತೆ ನೋಡಿ, ಅಲ್ಲಿ ಹೋಗಿದ್ದು ಬರ್ತಾ ಇದ್ದಾರೆ. ಯಾಕಂದರೆ ಜನ ಎಲ್ಲ ಮಲಗಿದ್ದಾರೆ. ಸ್ವಲ್ಪ ದೂರ ಹೋಗ್ತೀನಿ ನೋಡೋಣ. ಇಲ್ಲ ಹೋಗ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಇಲ್ಲೂ ಸಹ ಶೌಚಾಲಯ ಇದೆ. ಹಾಗೆ ಕೈ ಕಾಲು ತೊಳೆಯುವ ನೀರಿನ ವ್ಯವಸ್ಥೆ ಇಲ್ಲಿ ಸಿಗುತ್ತೆ ನಿಮಗೆ. ದಯವಿಟ್ಟು ಇದರ ಪ್ರಯೋಜನವನ್ನು ಪಡೆಯಿರಿ. ನೋಡಿ, ಗಂಡಸರ ಶೌಚಾಲಯ, ಹೆಂಗಸರ ಶೌಚಾಲಯ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಶೌಚಾಲಯ, ಅದಕ್ಕೋಸ್ಕರ ಶೌಚಾಲಯದ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ದಯವಿಟ್ಟು ಬರ್ತಕ್ಕಂಥವ್ರು ಕನ್ಫ್ಯೂಸ್ ಆಗಬೇಡಿ, ಗೊಂದಲಕ್ಕೆ ಒಳಪಡಬೇಡಿ. ಸೊ ಇದೆಲ್ಲಪ್ಪ ಹೋಗೋದು, ನಾನೀಗ ಬಂದ ದಾರಿಯಲ್ಲೇ ಹೋಗಬೇಕು. ಸೊ ಜನ, ನಮ್ಮ ಜನ ಎಲ್ಲಿ ಥರ ಎಲ್ಲ ಬಟ್ಟೆ ಎಲ್ಲ ಅವ್ರು ಎಲ್ಲೆಲ್ಲಿ ನೆಲೆಸ್ತಾರ ಅಲ್ಲೆಲ್ಲ ಬಟ್ಟೆ ಎಲ್ಲ ಒಕ್ಕೊಂಡು ಒಣೆ ಹಾಕ್ಕೊಂಡು ಈ ಥರ ಎಲ್ಲ ಮಲ್ಕೋತಾರೆ. ಎಲ್ಲ ವಿಶ್ರಾಂತಿ ಪಡಿತಾ ಇದ್ದಾರೆ. ಸೊ ನೋಡಿ ಎಷ್ಟು ಸುಸಜ್ಜಿತವಾಗಿ ಸಮೃದ್ಧಿಯಾಗಿ ಮಲಗಿದ್ದಾರೆ ಅಂದರೆ, ಇದೊಂದೇ ವ್ಯವಸ್ಥೆಗಳು ಬರ್ತಕ್ಕಂಥ ಸುಸ್ತಾಗಿ ದಣಿದು ಬಂದವ್ರಿಗೆ ವಿಶ್ರಾಂತಿ ಪಡೆಯಲು ಸೂಕ್ತ ವ್ಯವಸ್ಥೆಯನ್ನು ದೇವಸ್ಥಾನದ ಎದುರು ಈ ರೀತಿ ಪೆಂಡಲ್ಗಳನ್ನು ಅಳವಡಿಸಿ ಕೊಟ್ಟಿರ್ತಾರೆ. ಸಂತೋಷ ಪಡಿ. ಹಾಗೆ ದಾಸೋಹದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ ನಿಮ್ಗೆ ಇಲ್ಲಿ ಸಿಗುತ್ತೆ. ನೇರವಾಗಿ ಈ 24 ಅವರ್ಸು ಎನಿ ಟೈಮ್ ಪ್ರಸಾದ ಇರುತ್ತೆ ನೋಡಿ. ಇಲ್ಲಿ ಹೋಗ್ಬೇಕು ತಾವು ನೋಡಿ, ಇಲ್ಲಿ ಹೋಗಿ ನೋಡಲ್ಲೆಲ್ಲ ಪ್ರಸಾದ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಹೇಳೋ ಅವಶ್ಯಕತೆ ಇಲ್ಲ. ಪ್ರಸಾದದ ವ್ಯವಸ್ಥೆ ನೋಡಿ ಇಲ್ಲಿ ಸಿಗುತ್ತೆ. ಸೊ ಏನೋ ಎಲ್ಲ ಬರ್ತಕ್ಕಂಥ ಭಕ್ತಾದಿಗಳಿಗೆ ದರ್ಶನದ ವ್ಯವಸ್ಥೆಗೆ ನೋಡಿ ಈ ರೀತಿಯ ಒಂದು ಸೂಕ್ತ ಒಂದು ತಿರುಪತಿ ಮಾದರಿಯ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರ್ತದೆ. ಸೊ ಬಹುಶಃ ನೋಡೋಣ, ಇನ್ನೂ ಕೆಲಸ ನಡೀತಾನೇ ಇದೆ, ಯಾವಾಗ ಅವಕಾಶ ಸಿಗುತ್ತೆ ಗೊತ್ತಿಲ್ಲ, ನೋಡೋಣ. ಶಿವರಾತ್ರಿಗೆ ಸಿಗ್ಬೋದು ಅಂದ್ಕೊಂಡಿದ್ದೆವು, ಇನ್ನೂ ಗೊತ್ತಿಲ್ಲ, ನೋಡೋಣ. ಸೊ ಈಗ ತೇರಿನ ಕೆಲಸ ಕಾಮಗಾರಿಗಳು ನಡೀತೈತೆ, ನಿಮ್ಗೆ ಈಗಾಗಲೇ ಗೊತ್ತು. ಮೊನ್ನೆ ಒಂದು ವಿಡಿಯೋ ಹಾಕಿದೆ ತೇರಿನ ಕೆಲಸ ಕಾಮಗಾರಿ, ಮಹಾರಥೋತ್ಸವಕ್ಕೆ ತೇರಿನ ಉತ್ಸವದ ಕೆಲಸ ಕಾಮಗಾರಿಗಳು ನಡೀತೈತೆ. ಮಹದೇಶ್ವರರ ನಡುಮಲೆ ಸನ್ನಿಧಿಯ ದೇವಸ್ಥಾನದ ಒಂದು ವ್ಯೂವನ್ನು ತೋರಿಸ್ತಾ ಇದ್ದೀನಿ, ಕಣ್ ತುಂಬಿಕೊಳ್ಳಿ. ಸೊ ಸ್ವಾಮಿಯವರ ದರ್ಶನವನ್ನು ಪಡೆಯಿರಿ.
ಸೊ ಹೀಗೆ ಸ್ವಲ್ಪ ಇಲ್ಲಿ ಈ ಸಡ್ಡೇನಿದೆ, ಸಡ್ಡಿಂದ ಸ್ವಲ್ಪ ಹಾಗೆ ಒಳಗಡೆ ಹೋಗಿ ಆ ಲೆಫ್ಟ್ ಹೋದ್ರೆ ಅಲ್ಲೆಲ್ಲ ಶೌಚಾಲಯಗಳಿವೆ, ಅರ್ಥ ಆಯ್ತಾ? ಮೇಲ್ಗಡೆ ಬಲಗಡೆ ಎಲ್ಲ ಇದೆ ಶೌಚಾಲಯಗಳು. ದಯವಿಟ್ಟು ಆ ಶೌಚಾಲಯದ ಪ್ರಯೋಜನವನ್ನು ಪಡ್ರಿ. ಮೇಲ್ಗಡೆನೂ ಸಹ ಇದೆ. ಇನ್ನು ದಾಸೋಹಕ್ಕೆ ಹೋದರೆ ಅಲ್ಲೂ ಸಹ ಶೌಚಾಲಯ ಇದೆ. ಈಗ ನೇರವಾಗಿ ಅಂತರ್ಗಂಗೆ ಹೋಗ್ತೀನಿ ನೋಡಿ. ನಾನು ಸಿಂಪಲಾಗಿ ಹೇಳ್ಬೇಕಾರೆ ಭಕ್ತಾದಿಗಳು ಏನು ಪುಣ್ಯಕ್ಷೇತ್ರದಲ್ಲಿ ಸ್ವಚ್ಛತೆಯನ್ನು ಕಾಯ್ದುಕೊಳ್ತಕ್ಕಂಥದ್ದು ನಿಮ್ಮೆಲ್ಲರ ಹೊಣೆಯಾಗಿರ್ತದೆ. ಸೊ ಇಲ್ಲೇನು ನೋಡಿ ತಾವು ವೀಕ್ಷಣೆ ಮಾಡುವುದು, ಎನಿ ಟೈಮ್ ಎಲ್ಲ ಶುಚಿತ್ವವಾಗಿ ಇರ್ತದೆ. ಜನ ಜಾತ್ರೆ ಜಂಗುಳಿ ಹೆಚ್ಚಾದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲಿ ಸಿಕ್ಕ ಸಿಕ್ಕದ ಕಡೆ ಅದೇ ಎಸೆಯೋದು ಇದೇ ಎಸೆಯೋದು ಹಿಂಗೆಲ್ಲ ಮಾಡ್ತಾರೆ, ಅರ್ಥ ಆಯ್ತಾ? 24 ಅವರ್ಸು ಏನೋ ನಮ್ಮ ಪೌರ ಕಾರ್ಮಿಕರು ಸ್ವಚ್ಛತೆಯನ್ನು ಕಾಯ್ದುಕೊಳ್ತಾ ಇರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಒಂದೇ ಸಲ ಜಮಾಯಿಸೋದ್ರಿಂದ ಭಕ್ತಾದಿಗಳು ಹೆಚ್ಚಾಗಿ ಸ್ವಲ್ಪ ನೀವು ಸಹ ಎಲ್ಲಂದರಲ್ಲಿ ಕಸ ಬಿಸಾಡೋದು, ಅದು ಮಾಡೋದು ಇದು ಮಾಡೋದು ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ತಾವು ಸಹ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಿ ಅಂತ ಒಂದು ಮನವಿ. ಸೊ ಇಲ್ಲೂ ಸಹ ಶೌಚಾಲಯ ಇದೆ. ದಾಸೋಹ ಏನಿದೆ ಇಲ್ಲೂ ಶೌಚಾಲಯದ ವ್ಯವಸ್ಥೆಗಳಿದೆ. ಹಾಗೆ ಸ್ವಲ್ಪ ಹಿಂಗೆ ಹೋಗಿ ಹೀಗೆ ಹೋದರೆ ಇಲ್ಲೂ ಸಹ ಶೌಚಾಲಯಗಳಿವೆ. ಇದು ಮುಡಿ ಸಡ್ಡು, ಅರ್ಥ ಆಯ್ತಾ? ಇಲ್ಲಿ ಮುಡಿ ಮಾಡ್ತಕ್ಕಂಥ ಸ್ಥಳ ಇದು. ಇದು ನಾಗಮಲೆಗೆ ಹೋಗ್ತಕ್ಕಂಥ ಸ್ಥಳ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಇದು ಅಂತರಗಂಗೆ. ದಯವಿಟ್ಟು ಬರ್ತಕ್ಕಂಥವ್ರು ಕೆಳಗಡೆ ನೋಡಿ, ಇಲ್ಲಿ ಸ್ನಾನ ಮಾಡಬೇಡಿ ದಯವಿಟ್ಟು. ನೋಡಿ ಅಲ್ಲಿ ಸಹ ಶೌಚಾಲಯ ಇದೆ ನೋಡಿ. ಹಾಂ, ಸ್ನಾನ ಮಾಡ್ತಕ್ಕಂಥವ್ರು ಕಲ್ಯಾಣಿ ಕೊಳದಲ್ಲಿ ನೀರಿನಲ್ಲಿ ಮುಳುಗಿದಿರಬೇಕು. ಹಾಗೆ ನೋಡಿ, ನೋಡಿ ಇಲ್ಲೂ ಸಹ ಶೌಚಾಲಯ ವ್ಯವಸ್ಥೆ ಇದೆ. ಹಾಂ, ಸೊ ಅಲ್ಲೆಲ್ಲ ಸ್ನಾನಗೃಹಗಳಿದೆ ನೋಡಿ. ಇಲ್ಲೆಲ್ಲ ನೋಡಿ, ಇಲ್ಲಿ ನೋಡ್ರಿ, ದಯವಿಟ್ಟು ನಿಲ್ಲಿಸಿ ನೋಡಿ. ಇಲ್ಲಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಸವರ್ ವ್ಯವಸ್ಥೆ ಇದೆ. ಬರ್ತಕ್ಕಂಥವ್ರು ಈ ಸವರ್ನಲ್ಲಿ ಸ್ನಾನ ಮಾಡಬೇಕು. ಅಲ್ಲಿ ನಮ್ಮ ಸಿಬ್ಬಂದಿ ವರ್ಗ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ನೋಡಿ. ಸವರ್ನ ವ್ಯವಸ್ಥೆಗಳಿದೆ ಇಲ್ಲಿ. ಆಮೇಲೆ ಸೋಪು ಶಾಂಪನ್ನ ಯಾವುದೇ ಕಾರಣಕ್ಕೂ ಈ ಕೊಳದಲ್ಲಿ ಸೋಪು ಶಾಂಪು ಬಳಕೆ ಮಾಡುವಂತಿಲ್ಲ, ಅರ್ಥ ಮಾಡ್ಕೊಳ್ಳಿ.
ಇದು ಪ್ರಾಧಿಕಾರದ ವತಿಯಿಂದ ಪ್ರಕಟಣೆ.
ಸೋಪು ಶಾಂಪನ್ನ ಬಳಸುವಂತಿಲ್ಲ.
ಪವಿತ್ರವಾದ ಕಲ್ಯಾಣಿಯಲ್ಲಿ
ಕೊಳದಲ್ಲಿ ಸ್ನಾನ ಮಾಡಬೇಕು, ಈಜಬೇಡಿ, ದಯವಿಟ್ಟು ಸ್ನಾನ ಮಾಡಿಕೊಂಡು ಹೊರ ಬನ್ನಿ.
ಶಾಂಪೂ ಶಾಂಪೂ
ನೀರು ಕಲುಷಿತ ಆಗುತ್ತೆ. ನೀರು ಕಲುಷಿತ ಆಗದಂತೆ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಿ ಅಂತ ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ.
ಸ್ವಚ್ಛತೆಯನ್ನು ಕಾಪಾಡಿ. ಕಲ್ಯಾಣಿಯಲ್ಲಿ ಸ್ವಚ್ಛತಾ ಕಾಮಗಾರಿ ವತಿಯಿಂದ ಇದು ಪ್ರಾಧಿಕಾರದ ವತಿಯಿಂದ ಪ್ರಕಟಣೆ. ಪವಿತ್ರವಾದ ಕಲ್ಯಾಣಿಯಲ್ಲಿ ಸ್ನಾನ ಮಾಡುವ ಭಕ್ತಾದಿಗಳು
ಸೊ ಇಲ್ಲಿ ಸೋಪು ಶಾಂಪು ಬಳಸಂತಿಲ್ಲ, ಈಜು ಹೊಡಿಯಂತಿಲ್ಲ. ನೋಡಿ ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರಲ್ಲಿ ನೋಡಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಸವರ್ ವ್ಯವಸ್ಥೆ ಇದೆ, ಸವರ್ನಲ್ಲಿ ನೀವು ಸೋಪು ಶಾಂಪು ಬಳಕೆ ಮಾಡ್ಬೋದು. ನನಗೆ ತಿಳಿದಷ್ಟು ವಿಚಾರಗಳನ್ನು ನಾನು ತಿಳಿಸಿದ್ದೀನಿ ಬಂಧುಗಳೇ. ಸೊ ದಯವಿಟ್ಟು ತಾವು ಸಹ ಏನು ಈ ಒಂದು ಸನ್ನಿಧಿಯಲ್ಲಿ ಸ್ವಚ್ಛತೆಯನ್ನು ಕಾಯ್ದುಕೊಳ್ತಕ್ಕಂಥದ್ದು ನಿಮ್ಮೆಲ್ಲರ ಹೊಣೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಷ್ಟೊಂದು ವಿಚಾರ ಇದೆ, ಇನ್ನೂ ಕೆಲವು ಪಾಯಿಂಟ್ಗಳು ಮಿಸ್ ಆಗಿರ್ತವೆ. ಮಿಸ್ ಆಗಿದ್ರೆ ಸಹಕರಿಸಿ. ಧನ್ಯವಾದಗಳು.